ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಬರೀ ಒಂದು ತಿಂಗಳ ಗಾಡಿ, ಒಂದು ಅಶೋಕ್ ಲೆಲ್ಯಾಂಡ್ ದೋಸ್ತ್ ಎಲ್ ಎಸ್ ಗಾಡಿ, ಸಿಂಗಲ್ ಓನರ್ ಗಾಡಿ, ಬರೀ ಒಂದೇ ತಿಂಗಳ ಗಾಡಿ ವೀಕ್ಷಕರೇ ಸೇಲಿಗೆ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ಯೂಟ್ಯೂಬ್ ಬಂದ್ಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿದ್ರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಅರ್ಧಂಬರ್ಧ ವಿಡಿಯೋ ನೋಡಿದರೆ ನಿಮಗೆ ಅರ್ಧಂಬರ್ಧ ಮಾಹಿತಿನೇ ಸಿಗೋದು. ಹಾಗಾಗಿ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ.
ಸರ್, ಅದೇ ಒಂದು ಅಶೋಕ್ ಲೆಲ್ಯಾಂಡ್ ದೋಸ್ತ್ ಎಲ್ ಎಸ್ ಕಳಿಸಿದ್ರಲ್ಲ ಗಾಡಿ,
ಹೌದು ಸರ್, ಹೌದು ಸರ್.
ಸೇಲ್ಗಿದೆಯಾ ಅದು?
ಹಾಂ ಸರಿ ಸರ್.
ಯಾವುದು, ಯಾವ ವರ್ಷದ ಸರ್ ಮಾಡಲದು?
ಈಗ ಒಂದು ಇಪ್ಪತ್ತೇಳು ದಿವಸ ಸರ್, ಒಂದು ತಿಂಗಳು ಒಟ್ಟು.
ಬರೀ ಒಂದು ತಿಂಗಳ ಗಾಡಿನಾ?
ಒಂದು ತಿಂಗಳು.
ಹೊಸ ಗಾಡಿನೇ ಸೇಲ್ ಮಾಡ್ತಿದ್ದೀರಾ?
ಹ್ಞೂ ಸರ್.
ಓಕೆ, ಏನು ಪ್ರಾಬ್ಲಮ್ ಸರ್?
ಈಗ ಸಂತಿಗೆ ತೊಗೊಂಡಿದ್ದೆವು, ಸಂತಿಗೆ ನಡೆಯಲ್ಲ ನಮಗೆ ರೀ, ನಾಡ್ದು ಆಗ್ತಾರೆ ರೀ.
ಹಾಂ.
ಬಾಡಿಗೆ ಸಂಬಂಧ ಬಾಡಿಗೆ ಇಲ್ಲ ಸರ್.
ಓಕೆ, ಎಷ್ಟು ಓಡಿಸಿದ್ದೀರಾ ಗಾಡಿ ಒಂದು ತಿಂಗಳಿಗೆ?
ಒಂದು ಹದಿನಾರು ನೂರು ಕಿಲೋಮೀಟರ್, ಇದು ಹದಿನಾರು ನೂರು ಆಗ್ಯದ ನೋಡಿ ಸರ್.
ಸಾವಿರದ ಆರುನೂರು ಕಿಲೋಮೀಟ್ರು.
ಹ್ಞೂ ರೀ ಸರ್.
ಓಕೆ, ನೀವೇ ಓನರಾ?
ಹ್ಞೂ, ನಾವೇ ಹ್ಞೂ ಸರ್.
ಓಕೆ ಸರ್, ಗಾಡಿ ಮೇಲೆ ಫೈನಾನ್ಸ್ ಏನಾದ್ರು ಹಾಕ್ಸಿದ್ರಾ?
ಇಲ್ಲ ಸರ್, ಏನು ಫೈನಾನ್ಸಲ್ಲಿ ಕ್ಯಾಶ್ ಅದ ರೀ.
ಫುಲ್ ಕ್ಯಾಶಾ?
ಫುಲ್ ಕ್ಯಾಶ್ ಅದ ರೀ, ಅದು ಮಾಡ್ಕೋಬೇಕು, ಇಲ್ಲ ಲೋನ್ ಮಾಡ್ಕೊ ನಡೀತದೆ, ಲೋನ್ ಆಗ್ತದೆ.
ಸರ್, ನೀವು ತೊಗೊಂಡಿರೋದು ಫುಲ್ ಕ್ಯಾಶಾ?
ಹ್ಞೂ, ನಾ ತೊಗೊಂಡು ಸರ್.
ಓಕೆ, ಎಷ್ಟು ಬಿದ್ದಿತ್ತು ಗಾಡಿ ನಿಮಗೆ ಶೋರೂಮ್ ರೇಟು?
ಅದು ಎಂಟು ನಲ್ವತ್ತೈದು ಬಿದ್ದೈತೆ ಸರ್. ಹುಡುಗಿಡ್ ಕಟ್ಟೋದು ಎಲ್ಲ ಕಟ್ಟಿದ್ದು ಒಂಬತ್ತು ಚಿಲ್ಲರೆ ಬಿದ್ದದ ನನಗೆ ರೀ. ದುಡ್ಡು ಎಲ್ಲ ರೆಡಿ ಅದ.
ಒಂಬತ್ತು ಸಾವಿರ, ಒಂಬತ್ತು ಲಕ್ಷ?
ಹ್ಞೂ ರೀ, ಒಂಬತ್ತು.
ಓಕೆ, ಈಗ ಟೋಟಲ್ ನಿಮಗೆ ಒಂಬತ್ತು ಲಕ್ಷ ಖರ್ಚು ಬಿದ್ದಿದೆ.
ಹ್ಞೂ ಸರ್.
ಓಕೆ, ಈಗ ಗಾಡಿ ಮೇಲೆ ಫೈನಾನ್ಸು ಏನಿಲ್ಲ ಅಂತೀರಾ, ಫುಲ್ ಕ್ಯಾಶ್ ಅಂತೀರಾ?
ಹ್ಞೂ ಸರ್.
ಇವಾಗ ಗಾಡಿ ತೊಗೊಳೋರಿಗೆ ಫುಲ್ ಕ್ಯಾಶು ಕೆಲವೊಬ್ರ ತಾಗ ಇರುತ್ತೆ, ಕೆಲವೊಬ್ರ ತಾಗ ಇರಲ್ಲ.
ಇಲ್ಲ ರೀ, ಲೋನ್ ಆಪ್ಷನ್ ಕೊಡ್ತೀನಿ ಸರ್. ನಾನೇ ಲೋನ್ ಮಾಡ್ಕೊಡ್ತೀನಿ ರೀ.
ಹಾಂ, ಲೋನ್ ಏನು ಹೇಳಿ?
ನಾ ಲೋನ್ ಮಾಡ್ಕೊಡ್ತೀನಿ ರೀ ನಾನು.
ನೀವೇ ಲೋನ್ ಮಾಡಿಸ್ಕೊಡ್ತೀರಾ?
ಹಾಂ, ಅವ್ರವ್ರು ಮಾಡಿಸ್ಬೋದು, ನಾನಾರು ಮಾಡ್ಕೊಡ್ತೀನಿ.
ಓಕೆ ಓಕೆ, ಈಗ ಗಾಡಿ ಇರೋದೆಲ್ಲಿ ಸರ್ ಇದು?
ಇದು ಬಿಜಾಪುರ ಡಿಸ್ಟಿಕ್ ರೀ, sindagi ತಾಲೂಕು ಬರ್ತದೆ ಸರ್.
Bijapur ಡಿಸ್ಟಿಕ್ಕು, sindagi ತಾಲೂಕು.
ಹಾಂ ಸರ್.
ಓಕೆ, ಏನು ಹೇಳ್ತೀರಾ ನೀವು ಗಾಡಿ ರೇಟು?
ಈಗ ಎಂಟು ಇಪ್ಪತ್ತಾದ್ರೆ ಕೊಡ್ತೀನಿ ನೋಡಿ ಸರ್.
ಎಂಟು ಲಕ್ಷ ಇಪ್ಪತ್ತು ಸಾವಿರ.
ಹ್ಞೂ ಸರ್. ಎಲ್ಲ ಹುಡುಗಿ ಪುಡಿ ಏನೂ ಏನೂ ಕೆಲಸ ಇಲ್ಲ ರೀ, ಎಲ್ಲ ಚೆಕ್ ಮಾಡೀನಿ, ಎಲ್ಲ ಮಾಡೀನಿ, ಕಲರ್ ಗಿಲರ್ ಎಲ್ಲ ಏನು.
ಓಕೆ, ಹಾಂ ಹಾಂ ಓಕೆ, ಎಂಟು ಲಕ್ಷ ಇಪ್ಪತ್ತು ಸಾವಿರ ಏನು ಹೆಚ್ಚು ಕಮ್ಮಿ ಮಾಡ್ತೀರಾ ಹೆಂಗೆ?
ಹೆಚ್ಚು ಕಮ್ಮಿ ಮಾಡ್ತೀವಿ ರೀ, ಬಂದು ಮಾಡೋಣ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿರಲಾ?
ಹ್ಞೂ ಸರ್.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನೇ ಗಾಡಿ ಸೇಲ್ ಆದಮೇಲೆ ಗಾಡಿ ಸೇಲ್ ಆಗಿದೆ ಅಂತೇಳಿ ಕಾಂಟ್ಯಾಕ್ಟ್ ನಂಬರ್ ಡಿಲೀಟ್ ಮಾಡಿರ್ತೀವಿ. ಗಾಡಿ ಸೇ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ಬರಲ್ಲ, ನೀವು ಕಾಲ್ ಮಾಡಿದ್ರೆ ನಾವು ರಿಸೀವ್ ಮಾಡಲ್ಲ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು.